ನಮಸ್ಕಾರ. ನಿನ್ನೆ ರಾತ್ರಿ ಸರಿಸುಮಾರು 8 ಗಂಟೆಯ ಸಮಯಕ್ಕೆ ನಮ್ಮ ಮಲೆ mahadeshwara betta ಮುಖ್ಯ ರಸ್ತೆಯಲ್ಲಿ ಒಂದು ನಮ್ಮ ಕರ್ನಾಟಕ ಸಾರಿಗೆ ವಾಹನ ದಬಾಕೊಂಡಿದೆ. ಸೊ ಇದಕ್ಕೆ ಏನು ಕಾರಣ, ಏನು ಅಲ್ಲಿನ ವಾಸ್ತವ ಸ್ಥಿತಿ ಏನಿತ್ತು, ಅದು ಬೇಡದೇ ಇರತಕ್ಕಂಥ ವಿಚಾರ. ಒಂದು ವಿಚಾರ ಬಹಳ ಮುಖ್ಯವಾಗಿ ಹೇಳೋದಾದ್ರೆ, ಏನೋ ಬರ್ತಕ್ಕಂಥ ವಾಹನಗಳು ಇತಿಮಿತಿ ಇಲ್ಲದೆ ಸಿಕ್ಕಾಪಟ್ಟೆ ವೇಗವಾಗಿ ಬರ್ತಾ ಇದ್ದಾರೆ. ಸೊ ಇದರ ಪರಿಣಾಮ ಅಪಘಾತಗಳು ಹೆಚ್ಚಾಗಿ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ನಿನ್ನೆ ಸರಿಸುಮಾರು 8 ಗಂಟೆಯಿಂದ 8:30 ಸಮಯದ ಒಳಗಡೆ ಏನೋ ನಮ್ಮ ಕರ್ನಾಟಕ ಸಾರಿಗೆ ವಾಹನ ಏನು ಮೊಗುಚಿ ಬಿದ್ದ ಕಾರಣದಿಂದ ಸುಮಾರು 25 ಜನರಿಗೆ ಗಾಯವಾಗಿದೆ. ಸೊ ಅದರಲ್ಲಿ ಒಂದು 4-5 ಜನಕ್ಕೆ ತುಂಬ ಸೀರಿಯಸ್ ಕೇಸ್ನಲ್ಲಿದ್ದಾರೆ. ಸೊ ಹಾಗೆ ಆ ಡ್ರೈವರ್ ಏನಿದ್ದಾರೆ ಅವ್ರಿಗೂ ಸಹ ಕೈ ಕಾಲೆಲ್ಲ ಮುರಿದೋಗಿ ಮೂಳೆ ಎಲ್ಲ ಪೀಸ್ ಪೀಸ್ ಆಗಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಪಡೆದಿರ್ತೀವಿ. ದಯವಿಟ್ಟು ಮಲೆ mahadeshwara betta ಮುಖ್ಯ ರಸ್ತೆಯಲ್ಲಿ ನೋಡ್ಕೊ ಬನ್ನಿ, ಹುಷಾರಾಗಿ ಬನ್ನಿ. ಸೊ ಈಗ ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳಿರ್ಬೋದು, ಸೊ ಎಲ್ಲ ಕಾರ್ನವ್ರು ಇರ್ಬೋದು, ಪ್ರತಿಯೊಬ್ಬರು ಯಾವ ರೀತಿ ಎಷ್ಟು ಅಪಾಯಕಾರಿಯಾದಂಥ ವಾಹನವನ್ನು ಚಲಿಸ್ತಾರೆ ಅಂತ ಒಂದು ವಿಡಿಯೋ ಪ್ರಸಾರ ಮಾಡ್ತೀನಿ, ದಯವಿಟ್ಟು ನೋಡಿ. ನೋಡಿ ನೋಡಿ ಅಲ್ಲಿ ನೋಡಿ, ಏನ್ರಿ ಇದು? ಸೊ ದಯವಿಟ್ಟು ನಮ್ಮ ಮಲೆ mahadeshwara betta ಏನು ಈ ಒಂದು ಮುಖ್ಯ ರಸ್ತೆನಲ್ಲಿ ವೇಗ ನಿಯಂತ್ರಣವನ್ನ ಮಾಡಬೇಕು. ಈ ಸಂಬಂಧಿತ ಒಂದಷ್ಟು ಅಪ್ಡೇಟ್ ನೀಡ್ತೀನಿ, ದಯವಿಟ್ಟು ನೋಡಿ. ನೋಡಿ, ವಿಶೇಷವಾಗಿ ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳು ನೋಡಿ ಈ ಜಾಗದಲ್ಲಿ ದಯವಿಟ್ಟು ಜೋಪಾನವಾಗಿ ಆಗಮಿಸಬೇಕಾಯ್ತೆ. ಯಾಕಂದ್ರೆ ಕೌದಳ್ಳಿಯಿಂದ ಮುಂದೆ ನೋಡಿ ಏನು ಈ ಒಂದು ಡೌನ್ ಏನಿದೆ, ಸೊ ಇಲ್ಲಿ ವಾಹನಗಳು ಬಂದು ಬಂದಂಗೆ ಇಳಿಸ್ತಾರೆ. ಈ ಹಿಂದೆ ಇಲ್ಲಿ ಒಂದು ದೊಡ್ಡ ಅಪಘಾತ ಆಗಿದೆ, ಆದ್ರೂ ಸಹ ಜನ ಬುದ್ಧಿ ಕಲಿತಿಲ್ಲ. ಅದ್ರಲ್ಲಿ ಕಾರ್ನವ್ರು ಇರ್ಬೋದು, ಬಸ್ನವ್ರು ಇರ್ಬೋದು, ಪ್ರತಿಯೊಬ್ರು ಅಷ್ಟೇ ದಿಕ್ಕಾಪಲ ಡ್ರೈವಿಂಗ್ ಮಾಡ್ತಾರೆ. ನೋಡಿ, ನೋಡಿ, ಯಾವುದೇ ವಾಹನ ಆಗ್ಲಿ ಈ ಸ್ಥಳದಲ್ಲಂತೂ ಯದ್ವಾ ತದ್ವಾ ಡ್ರೈವಿಂಗು, ಬಂದ್ ಬಂದಂಗೆ ವಾಹನಗಳು ಇಳಿಸ್ತಾ ಇರ್ತವೆ. ನೋಡಿ, ಕಾರ್ನವ್ರು ಇರ್ಬೋದು, ಸೊ ಆ ಕಡೆಯಿಂದ ಯಾವ್ದಾದ್ರು ವಾಹನಗಳು ವೇಗವಾಗಿ ಬಂದಂತ ಸಂದರ್ಭದಲ್ಲಿ ನಿಮ್ಮ ವಾಹನಗಳು ಕಂಟ್ರೋಲ್ ಸಿಕ್ಕಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪಕ್ಕಾ ಡ್ರೈವಿಂಗ್ ಅಂದ್ರೆ ನೋಡಿ ಇವರೇ ತಮಿಳ್ನಾಡು ವಾಹನಗಳು ಏನಿದೆ ಇವ್ರದ್ದು ಪಕ್ಕಾ ಡ್ರೈವಿಂಗು, ಯಾವುದೇ ತರಹದ ಅಪಘಾತಕ್ಕೆ ಆಹ್ವಾನವನ್ನು ನೀಡಲ್ಲ. ನಿಧಾನಕ್ಕೆ ಬರ್ತಾರೆ, ನಿಧಾನಕ್ಕೆ ಬಂದು ಪ್ರಧಾನವಾಗಿ ಹೋಗ್ತಾರೆ. ಯಾರು ಫಾಸ್ಟಾಗಿ ಹೋಗ್ಬಾರ್ದು. ಇನ್ ಮುಂದೆ ನೋಡಿ ಈ ರೀತಿ ವಿಡಿಯೋಗಳನ್ನ ಅಪ್ಡೇಟ್ ಮಾಡ್ತಾ ಇರೋದೆ. ಬಂದ್ ಬಂದಂಗೆ ನುಗ್ಬೇಡಿ, ದಯವಿಟ್ಟು ಬ್ರೇಕ್ ಮೇಲೆ ಕಾಲಿಡಿ. ಇಲ್ಲಿ ವಿಡಿಯೋ ಮಾಡ್ತಾ ನಿಂತ್ಕೊಂಡ್ಬಿಟ್ರೆ ಎಲ್ಲ ಕಂಟ್ರೋಲ್ ಬಂದ್ಬಿಡ್ತಾರೆ ನೋಡಿ. ನೋಡಿ, ಇಲ್ಲೂ ಗೌರ್ಮೆಂಟ್ ವಾಹನ ನೋಡಿ, ಇಲ್ಲ ನೋಡ್ರಿ, ರುಬ್ಕೊಂಡು ಹೋಗೋದೇ ಅತ್ತಾಗೆ, don't care. ನೋಡಿ ಹೆಂಗ್ ನುಗ್ತಾರೆ ಅಣ್ಣವರು. ಹಾ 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 ನೋಡಿ, ಇಷ್ಟು ವೇಗ ಏನಕ್ಕೆ ಬೇಕು, ಏನಕ್ಕೆ ಬೇಕು ಹೇಳ್ರಿ? ಇಷ್ಟು ವೇಗ ಏನಕ್ಕೆ ಬೇಕು? ಅದು ಇನ್ಕ್ಲೂಡಿಂಗ್ ಟೂ ವೀಲರ್ ಸಹ. ಎಲ್ಲ ಜೀವನ ಹೇಗೆ ಯಾವ ರೀತಿ ಆಗ್ಬಿಟ್ಟಿದ್ದಾರೆ, ಎಲ್ಲ ಫಾಸ್ಟ್ ಜೀವನ ನೋಡಿ, ಎಲ್ಲ ವೇಗ ಕಣ್ರಿ, ಸಿಕ್ಕಾಪಟ್ಟೆ ವೇಗ. ಬಂದ್ ಬಂದ್ ವಾಹನಗಳೆಲ್ಲ ವೇಗ, ಯಾವುದು ಸಹ ಕಂಟ್ರೋಲ್ ಸಿಗ್ತಾ ಇಲ್ಲ. ಯಾಕಂದ್ರೆ ಎಲ್ಲ ಜೀವನ ತುಂಬ ಫಾಸ್ಟ್ ಆಗಿದೆ ಪ್ರತಿಯೊಬ್ಬರದುವೆ. ಸೊ ಇದೆಲ್ಲ ಕೇಡ್ಗಾಲ ಹತ್ರ ಬಂತೇನೋ ಅನ್ಸುತ್ತೆ.
ನೋಡಿ, ಆ ಕಾರು ವಿರುದ್ಧ ದಿಕ್ಕಿನಲ್ಲಿ ಎಷ್ಟು ವೇಗವಾಗಿ ಹೋಗ್ತದೆ ನೋಡ್ರಿ. ಆಮೇಲೆ ಕಾರ್ನವರು ಓವರ್ಟೇಕ್ ಹೊಡೆಯೋದು, ವಿರುದ್ಧ ದಿಕ್ಕಿನಲ್ಲಿ ಹೋಗೋದು. ನೋಡು, ಅಣ್ಣವರು ಕಿತ್ಕೊಂಬತ್ತಾರೆ. ನೋಡಿ, ಬ್ರೇಕ್ ಮೇಲೆ ಕಾಲಿಡ್ನಿಲ್ಲ ನೋಡಿ, ನುಗ್ಗಿದ್ರು ಹಂಗೆ ಸಳ್ಳ ನುಗ್ಗಿದ್ರು. ಅದ್ರಲ್ಲಿ ಕಾರ್ನವರು ಓವರ್ಟೇಕ್ ಬೇರೆ. ನೋಡಿ ನೋಡಿ, ನಮ್ಮ ಮಲೆ mahadeshwara betta ಮುಖ್ಯ ರಸ್ತೆ ಏನಿದೆ, ಬಂದ್ ಬಂದ್ ವಾಹನಗಳು ಯದ್ವಾ ತದ್ವಾ ವೇಗವಾಗಿ ಆಗಮಿಸ್ತವೆ ನೋಡಿ. ಅಲ್ಲಿ ನೋಡಿ, ಸ್ವಲ್ಪ ಮಿಸ್ ಆದ್ರೆ ಖಂಡಿತವಾಗ್ಲೂ ಅಪಘಾತ ಆಗುತ್ತೆ. ದಯವಿಟ್ಟು ಇದನ್ನೆಲ್ಲ ಗಮನಿಸಿ, ದಯವಿಟ್ಟು ನಿಧಾನಕ್ಕೆ ಬನ್ನಿ. ಸೊ ಇಲ್ಲಿ ನಾವು ಕೌದಳ್ಳಿಯಿಂದ ನೋಡೋದಾದ್ರೆ ಏನು, ಕೌದಳ್ಳಿಯಿಂದ ಮುಂದೆ ನೋಡಿ ಈ ರೀತಿಯ ಒಂದು ಹಳ್ಳವನ್ನ ಕಾಣ್ಬೋದು. ಸೊ ಇಲ್ಲಂತೂ ಸಿಕ್ಕಾಪಟ್ಟೆ ವೇಗ ವಾಹನಗಳು. ತದನಂತರ ಸ್ವಲ್ಪ ಮುಂದೆ ಹೋದ್ರೆ ಅಲ್ಲಿ ಸಂತೆಕಾನಿ ಅಂತಿದೆ, ಅಲ್ಲೂ ಸಹ ಸಿಕ್ಕಾಪಟ್ಟೆ ವೇಗವಾಗಿ ಹೋಗ್ತಾರೆ. ಅಲ್ಲಿನ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನ ತೋರ್ಪಡಿಸ್ತೀನಿ, ದಯವಿಟ್ಟು ಕಣ್ತುಂಬ್ಕೊಳ್ರಪ್ಪ. ಹಾ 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 ಹೆಂಗ್ ಹೋಗ್ತಾರ ಗುರು. ಈ ನಮ್ಮ ಮುಖ್ಯ ರಸ್ತೆ ಏನಿದೆ, ಇಲ್ಲಂತೂ ಯಾವ ವಾಹನ ಆಗ್ಲಿ ಕಂಟ್ರೋಲ್ ಸಿಕ್ಕಲ್ಲ, ದಿಕ್ಕಾಪಾಲ ಬರ್ತಾರೆ. ನೋಡಿ, ಕರ್ನಾಟಕ ಸಾರಿಗೆ ವಾಹನಗಳು ಒಂದರಿಂದ ಒಂದು ಒಂದರಿಂದ ಒಂದು ಬ್ರೇಕ್ ಮೇಲೆ ಕಾಲೇ ಇಡಲ್ಲ, ದಿಕ್ಕಾಪಾಲ ಬರ್ತಾರೆ. ಅಲ್ಲಿ ನೋಡಿ. ನೋಡಿ, ಅದೊಂದು ಹಂಪ್ಸ್ ಇರೋದ್ರಿಂದ ವಾಹನಗಳು ಎಷ್ಟು ಕಂಟ್ರೋಲ್ ಸಿಗ್ತೈತೆ. ಹಂಪ್ಸ್ ಹಾಕಿದ್ರಿಂದ ನೋಡಿ ಎಲ್ಲ ಸ್ಲೋ ಮಾಡ್ಕೊಂಡ್ರು. ಈಗ ಬಂದ್ ಬಂದ್ ವೇಗಕ್ಕೆ ಹೋಗಿದ್ರೆ ಎಷ್ಟು ಅನಾಹುತ ಆಗೋದು. ಸೊ ನಮ್ಮ ಮಲೆ mahadeshwara ಬೆಟ್ಟಕ್ಕೆ ಎಲ್ಲೆಲ್ಲಿ ಹಂಪ್ಸ್ನ ಒಂದು ಅವಶ್ಯಕತೆ ಇದೆ ಅದನ್ನ ಗುರುತಿಸಿ ದಯವಿಟ್ಟು ಹಂಪ್ಸ್ಗಳನ್ನ ಅಳವಡಿಸ್ಬೇಕು ಅಂತ ಒಂದು ಮನವಿ ಮಾಡ್ಕೊಳ್ತೀನಿ. ಈಗಾಗಲೇ ನಮ್ಮ ಮಲೆ mahadeshwara ಬೆಟ್ಟಕ್ಕೆ ರಾಜಹಂಸದ ಒಂದು ವ್ಯವಸ್ಥೆ ಸಿಕ್ಕಿದೆ, ದಯವಿಟ್ಟು ಇದರ ಸದುಪಯೋಗವನ್ನ ಮಾಡ್ಕೊಳ್ಳಿ. ನೋಡಿ, ಜುಮ್ನ ಹೋಯ್ತಾ ಇದಾರೆ <laughs> ಆರಾಮಾಗಿ. ಪ್ರವಾಸಿಗರು ಯಾವುದೇ ಒಂದು ರಸ್ತಿಲ್ಲ ಏನಿಲ್ಲ, ಆರಾಮಾಗಿ ನೆಮ್ಮದಿಯಿಂದ ಹೋಗ್ತಾವ್ರೆ. ದಯವಿಟ್ಟು ರಾಜಹಂಸ ಬಸ್ ಬಿಡುಗಡೆ ಆಗಿದೆ. ಸೊ ಸರಿಸುಮಾರು ಬೆಳಿಗ್ಗೆ 7 ಗಂಟೆಗೆ ಸ್ಯಾಟಲೈಟ್ ಅನ್ನ ಬಿಡ್ತಾರೆ, 6:30ಗೆ ಶಾಂತಿನಗರದಿಂದ ಓಡುತ್ತೆ ರಾಜಹಂಸ. ದಯವಿಟ್ಟು ಆ ಒಂದು ಬಸ್ನ ಸದುಪಯೋಗ ಮಾಡ್ಕೊಳ್ಳಿ. ಹೆಚ್ಚಿನ ಏನು ಬಸ್ನ ಒಂದು ಬಳಕೆ ಆದಲ್ಲಿ, ಸಾರ್ವಜನಿಕ ವಲಯಕ್ಕೆ ಸದುಪಯೋಗ ಆದಲ್ಲಿ ಅದಾಗೆ ಕಂಟಿನ್ಯೂ ಇರ್ತದೆ. ಇಲ್ಲ ಕಲೆಕ್ಷನ್ ಇಲ್ಲ, ಅದಿಲ್ಲ ಇದಿಲ್ಲ ಅಂದ್ಬಿಟ್ಟು ಸ್ಟಾಪ್ ಮಾಡ್ಬಿಡ್ತಾರೆ. ಆದ್ದರಿಂದ ದಯವಿಟ್ಟು ಏನು ರಾಜಹಂಸ ಬಸ್ನ ಒಂದು ಸದುಪಯೋಗ ಪಡ್ಕೊಳ್ಳಿ. ಹಾಗೆ ಮತ್ತೊಂದು ವಿಚಾರ ಏನಪ್ಪ ಅಂದ್ರೆ, ಈ ಬಸ್ನ ದರ ಕೇಳ್ತಾರೆ. ದಯವಿಟ್ಟು ಕ್ಷಮೆ ಇರಲಿ, ದರ ಎಲ್ಲ ಹೇಳಿದ್ರೆ ಅದು ತಪ್ಪಾಗುತ್ತೆ, ರಾಂಗ್ ಇನ್ಫಾರ್ಮೇಷನ್ ಅದು. ಯಾಕಂದ್ರೆ ನಾಳೆ ದಿವಸ ದರ ಹೆಚ್ಚಳ ಆದರೆ ನಾನೇನಂತ ಉತ್ತರ ಕೊಡೋಕ್ಕಾಗತ್ತೆ ಅಲ್ವರಾ? ದಯವಿಟ್ಟು ಸಹಕರಿಸಿ.
ಸೊ ಕಾರ್ನವರು ಓವರ್ಟೇಕ್ ಹೊಡಿಬೇಡಿ ಕಣ್ರಪ್ಪ. ನೋಡಿ ವೇಗ, ನೋಡಿ ಕಾರ್ನವ್ರ ವೇಗ. ಅಯ್ಯೋ ಶಿವ ಶಿವ. ನೋಡಿ, ಇದು ಮೋಸ್ಟ್ ಡೇಂಜರಸ್ ಪ್ಲೇಸ್ ಇದು. ನೋಡಿ, ಒಂದು ಬಂದ್ ಬಂದ್ ವಾಹನಗಳು ಎಲ್ಲ ವೇಗವಾಗಿದೆ, ಸಿಕ್ಕಾಪಟ್ಟೆ ವೇಗ, ಯಾರು ಸ್ಲೋ ಇಲ್ಲ. ಇಲ್ಲಿ ಒಂದು ಬಸ್ಸು ಏನು ಈ ಒಂದು ಅರಣ್ಯದ ಒಳಗಡೆ ಹೋಗಿ ನುಗ್ಕೊಂಡಿತ್ತು, ಅರ್ಥ ಆಯ್ತಾ? ಎಲ್ಲರಿಗೂ ಸಿಕ್ಕಾಪಟ್ಟೆ ಏಟಾಗಿತ್ತು. ದಯವಿಟ್ಟು ಈ ಸ್ಪಾಟಲ್ಲಿ ಏನಿದೆ, ಈ ಸ್ಪಾಟಲ್ಲಿ ದಯವಿಟ್ಟು ನಿಧಾನಕ್ಕೆ ಬನ್ನಿ. ವೇಗ ಅಂತಕ್ಕಂಥದ್ದು ಅಪಾಯವನ್ನು ತಂದೊಡ್ಬಿಡ್ತದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ವಿಶೇಷವಾಗಿ ಈ ಸ್ಥಳದಲ್ಲಿ ಯಾವುದೇ ಕಾರಣಕ್ಕೂ ವೇಗವಾಗಿ ಹೋಗಬೇಡಿ. ಯಾಕಂದ್ರೆ ಇಲ್ಲೊಂದು ಟರ್ನ್ ಇದೆ ನೋಡಿ, ಇಲ್ಲಿ ಟರ್ನ್ ಇದೆ. ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ಮ ವಾಹನಗಳ ಕಂಟ್ರೋಲ್ ಸಿಕ್ಕಲ್ಲ. ಇಲ್ಲಿ ಸಾಕಷ್ಟು ಅನಾಹುತ ಅಪಘಾತ ಆಗಿದೆ ಬಂಧುಗಳೇ. ನನ್ನ ಹಿಂದಿನ ವಿಡಿಯೋ ನೋಡಿಬೇಕಾದ್ರೆ ನೋಡಿ, ಆ ಸ್ಥಳದಲ್ಲಿ ಒಂದು ಬಸ್ ಬಂದು ಒಳಗಡೆ ನುಗ್ಕೊಂಡಿತ್ತು. ಹಾಗೆ ಈ ಕಡೆ ಬಂದು ಇತ್ತಾಗೊಂದು ಬಸ್ ಒಳಗಡೆ ನುಗ್ಗಿತ್ತು. ಹಾಗೆ ನೋಡಿ ಇಲ್ಲೊಂದು ಬಸ್ಸು ಅರಣ್ಯದ ಒಳಗಡೆನೇ ನುಗ್ಕೊಂಡಿತ್ತು. ಸೊ ಒಂದು 3-4 ಅಪಘಾತಗಳು. ಆಮೇಲೆ ಕಾರ್ ಅಪಘಾತ ಒಂದು 3-4 ಪಲ್ಟಿ ಹೊಡೆದು ಬಿದ್ದಿತ್ತು ಕಾರು. ನೋಡಿ, ಓವರ್ಟೇಕೆ ನಿಮ್ಮ ಅನಾಹುತ ಅಪಘಾತಕ್ಕೆ ಮೂಲ ಕಾರಣವೇ ಓವರ್ಟೇಕ್. ಅಲ್ಲಿ ನೋಡಿ ಹೆಂಗ್ ಹೋಗ್ತಾರೆ ಅಂದ್ರೆ ಯದ್ವ ತದ್ವ ವೇಗ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ವೇಗ ಏನಿದೆ ಇದು ನಿಮ್ಮ ಪ್ರಾಣದ ಮೇಲೆ ಅಪಾಯವನ್ನ ತಂದೊಡ್ತದೆ. ಸೊ ದಯವಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ಈ ಒಂದು ವಿಡಿಯೋ ಮೂಲಕ ಒಂದು ಸಂದೇಶ ನೀಡ್ತಾ ಇದ್ದೀನಿ. ಈ ಸ್ಥಳ ಏನಿದೆ ನೋಡಿ, ಇದು ಗೌರಿ ಮಠ ಅಂದ್ಬಿಟ್ಟು ಈ ಸ್ಥಳ. ಸೊ ಇಲ್ಲಿ ನಿಮ್ಮ ವಾಹನಗಳ ಕಂಟ್ರೋಲ್ ಸಿಕ್ಕಲ್ಲ, ನಿಮ್ಮ ವಾಹನಗಳು ಯಾವುದೇ ಕಾರಣಕ್ಕೂ ಕಂಟ್ರೋಲ್ ಸಿಕ್ಕಲ್ಲ. ನೋಡಿ ಇದೇನಿದೆ ಇಲ್ಲಿ ಆಗಾಗ ನಾನು ಮನವಿ ಮಾಡ್ತಿದ್ದೆ, ಇಲ್ಲಿ ದಯವಿಟ್ಟು ನೀರನ್ನು ತಡಿತಕ್ಕಂಥ ಕಾರ್ಯ ಮಾಡಿ ಅಂದ್ಬಿಟ್ಟು. ಸೊ ಎಮ್ಮೆಗಳು ಎಂಜಾಯ್ ಮಾಡ್ತಾ ಇದೆ ನೋಡಿ, ಆನಂದಿಸ್ತಾ ಇದೆ ಎಮ್ಮೆಗಳು. <laughs> ಪುಣ್ಯ ಮಾಡಿದ್ರಿ ಕಣ್ರಲ್ಲ ನೀವು. ಅದೇನೋ ಗೊತ್ತಿಲ್ಲ, ಸುಮಾರು ಒಂದು ಲಕ್ಷಾಂತರ ಚಿಟ್ಟೆಗಳು ಬಂದು ಉದ್ಭವ ಆಗ್ಬಿಟ್ಟಿದೆ ಇಲ್ಲೆಲ್ಲ. ನೋಡಿ ಹೆಂಗ್ ಕೂತಿದೆ ಇಲ್ಲಿ ನೋಡಿ, ಇಲ್ಲೆಲ್ಲ ಲಕ್ಷಾಂತರ ಚಿಟ್ಟೆಗಳು. ಅದು ಏನಂತ ಗೊತ್ತಿಲ್ಲ, ಕೋಟಿ ಕೋಟಿಗಟ್ಟಲೆ ಇದೆ ನಮ್ಮ mahadeshwara betta ಮುಖ್ಯ ರಸ್ತೆನಲ್ಲಿ. ಎಲ್ಲೆಲ್ಲೂ ಚಿಟ್ಟೆಗಳು ಹಾರ್ತಾ ಇದೆ. ಈ ಹಿಂದೆ ಸಾಕಷ್ಟು ಬಾರಿ ಮನವಿ ಮಾಡಿರ್ತೀವಿ, ದಯವಿಟ್ಟು ತಾಳಬೆಟ್ಟದಲ್ಲಿ ಒಂದು ಆಂಬ್ಯುಲೆನ್ಸ್ ವ್ಯವಸ್ಥೆಯನ್ನ ಕೊಡಿ. ಈ ತಾಳು ಬೆಟ್ಟದಿಂದ ಮುಂದೆ ಹೋಗ್ತಾ ಇದ್ರೆ ಏನು ತಿರುವುಗಳು ಹೆಚ್ಚಾಗುತ್ತೆ. ಸೊ ಈ ತಿರುವುಗಳಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಅನಾಹುತ ಅಪಘಾತಗಳು ಆಗ್ತಾನೆ ಇರ್ತದೆ. ಆದ್ದರಿಂದ ದಯವಿಟ್ಟು ತಾಳಬೆಟ್ಟದಲ್ಲಿ ಯಾಕೆ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನ ಕೊಡಬಾರ್ದು, ದಯವಿಟ್ಟು ಇದನ್ನ ಗಮನಿಸಬೇಕಾಗತ್ತೆ. ಹಾಗೆ ಒಂದು ಆಂಬ್ಯುಲೆನ್ಸ್ ಸೇವೆ ನಿರಂತರವಾಗಿ 24 ಗಂಟೆಗಳ ಸೇವೆಯನ್ನ ನಮ್ಮ ತಾಳಬೆಟ್ಟದಲ್ಲಿ ಕೊಡಬೇಕಾಗತ್ತೆ ಅಂತ ಒಂದು ಮನವಿಯನ್ನ ಮಾಡ್ಕೊಳ್ತೀನಿ ಕಣ್ರಪ್ಪ. ದಯವಿಟ್ಟು ಇಲ್ಲಿ ಒಂದು ಬರ್ತಕ್ಕಂಥ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಒಂದು ಆರೋಗ್ಯ ಕೇಂದ್ರದ ಒಂದು ವ್ಯವಸ್ಥೆ ತುಂಬಾ ಅತ್ಯವಶ್ಯಕ. ಹಾಗೆ ಆಂಬ್ಯುಲೆನ್ಸ್ ಸೇವೆ ತುಂಬಾ ಅತ್ಯವಶ್ಯಕ. ನಮ್ಮ ನೋಡಿ, ನಮ್ಮ ಏನೋ ಕೌದಳ್ಳಿ ಬೃಹತ್ ಗ್ರಾಮದಲ್ಲಿ ಆಂಬ್ಯುಲೆನ್ಸ್ ಸೇವೆ ಇಲ್ಲ.
ಎಂಥ ಅವ್ಯವಸ್ಥೆ ಇದು. ಸೊ ಇನ್ನು mahadeshwara bettaದಲ್ಲೂ ಅಷ್ಟೇ ಯಾವುದೋ ಒಂದು ಚಿಕ್ಕದಿದೆ, ಅದನ್ನು ಹೊರತುಪಡಿಸಿದ್ರೆ ಇನ್ನು ಆಂಬುಲೆನ್ಸ್ ಸೇವೆ ಇಲ್ಲ. ದಯವಿಟ್ಟು ನಿನ್ನೆ ನಡೆದಂತಹ ಒಂದು ಅನಾಹುತ ಅಪಘಾತದಲ್ಲಿ 25 ಜನರು ಗಾಯಗೊಂಡಿರ್ತಾರೆ. ಅದರಲ್ಲಿ ಕೈ ಕಾಲು ಮುರ್ಕೊಂಡವ್ರ ಸಂಖ್ಯೆ ಅದೆಷ್ಟು. ಈ ತರಹದ ಒಂದು ಸನ್ನಿವೇಶದಲ್ಲಿ ಏನಾಗುತ್ತೆ, ಹನೂರಿನಿಂದ ಆಂಬುಲೆನ್ಸ್ಗಳು ಬರ್ತವೆ. ಅವ್ರು ಬಂದು ಇವ್ರು ಕರ್ಕೊಂಡು ಹೋಗೋದ್ರೊಳಗೆ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಆಗೋಗಿರ್ತದೆ. ಸಮಸ್ಯೆಗಳ ಮೇಲೆ ಸಮಸ್ಯೆ ಹೆಚ್ಚಾಗಿರ್ತದೆ. ಪ್ರಾಣ ಕಳ್ಕೊಂಡವ್ರು ಕಳ್ಕೊತಾರೆ, ಕೈ ಕಾಲು ಮುರ್ಕೊಂಡವ್ರು ಮುರ್ಕೋತಾರೆ, ಎಲ್ಲ ಎಲ್ಲ ಆಗೋಯ್ತದೆ, ಎಲ್ಲ ಕತೆನೇ ಕ್ಲೋಸ್ ಆಗಿರ್ತದೆ. ಅದನ್ನೆಲ್ಲ ದಯವಿಟ್ಟು ಗಮನಿಸಿ. ನಮ್ಮ ಏನೋ ತಾಳು ಬೆಟ್ಟದಲ್ಲಿ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಒಂದು ವ್ಯವಸ್ಥೆ ಇರ್ಬೋದು, ಮತ್ತೆ ಒಂದು ಆಂಬ್ಯುಲೆನ್ಸ್ ಸೇವೆಯ ಒಂದು ವ್ಯವಸ್ಥೆಯನ್ನ ಮಲೆ mahadeshwara bettaಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಒದಗಿಸಿ ಕೊಡ್ಬೇಕಂತ ಒಂದು ಮನವಿ ಹಾಕೊಳ್ಳೋಣ. ಯಾಗಿದ್ರು ಬಂದವನೇ, ಇದೊಂದು ಮನವಿ ಹಾಕೊಬಿಡ್ತೀನಿ. ಇಲ್ಲಿ ನೋಡ್ರಿ, ನವೆಂಬರು ಡಿಸೆಂಬರ್ ತಿಂಗಳಲ್ಲಿ ಇಲ್ಲಿ ಯಥೇಚ್ಛವಾಗಿ ನೀರು ಹರಿದು ಹೋಗುತ್ತೆ, ವೇಸ್ಟಾಗಿ ಹೊರ್ಟೋಗುತ್ತೆ ಪೋಲಾಗಿ. ಈ ಸಂದರ್ಭದಲ್ಲಿ ಏನು ಏಪ್ರಿಲ್ಲು ಮೇ ಆಮೇಲೆ ಈ ತಿಂಗಳುಗಳಲ್ಲಿ ಏನೂ ಇರೋದಿಲ್ಲ ನೋಡ್ರಿ. ಈ ಥರ ಕಾಲು ಖಾಲಿ ಬಿದ್ದಿರುತ್ತೆ ಬೋಳ್ ಬೋಳಾಗಿ. ಇದರ ಒಂದು ವಿಡಿಯೋನ ಸಹ ಪ್ರಸಾರ ಮಾಡಿರ್ತೀನಿ, ದಯವಿಟ್ಟು ನೋಡಿ. ಮುಂದೆ ಆ ನೀರನ್ನು ತಡೆದು ಸದುಪಯೋಗನ ಮಾಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಗಮನವನ್ನು ಹರಿಸಿ ಅಂತ ಒಂದು ಸಂದೇಶ ನೀಡ್ಬೋದು. ನಿನ್ನೆ ನಡೆದ ಅಪಘಾತ ನಡೆದಂತಹ ಸ್ಥಳಕ್ಕೆ ಒಂದ್ಸಲ ಭೇಟಿ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ನೋಡಿ, ಇದೇ ಸ್ಥಳದಲ್ಲಿ ನೋಡಿ, ರಾತ್ರಿ ಅಪಘಾತ ಆಗಿರೋದು. ಅಮಾವಾಸ್ಯೆ ಪ್ರಯುಕ್ತ ಮಲೆ mahadeshwara bettaಕ್ಕೆ ಆಗಮಿಸ್ತಿದ್ದಂತಹ ನಮ್ಮ ಕರ್ನಾಟಕ ಸಾರಿಗೆ ವಾಹನ ಏನು ಈ ತಿರುವು ಲಾಂಗ್ ಕಟ್ಟಿಂಗ್ ಏನಿದೆ, ಈ ತಿರುವಿನಲ್ಲಿ ತಿರುಗಿ ಬಿದ್ದಿದೆ. ನೋಡಿ, ಅಲ್ಲೆಲ್ಲ ಗ್ಲಾಸ್ ಎಲ್ಲ ಒಡ್ಕೊಂಡು ಬಿದ್ದಿದೆ. ಇದರಿಂದ ಸುಮಾರು 25 ಜನಕ್ಕೆ ಗಾಯಗಳಾಗಿದೆ, ಏಟಾಗಿದೆ. ಅಲ್ಲಿ ಡ್ರೈವರ್ಗೇನೋ ತುಂಬ ಏಟಾಗಿದೆ ಅಂತಕ್ಕಂಥ ಮಾಹಿತಿಯನ್ನು ಪಡೆದಿರ್ತೀವಿ. ನಮ್ಮ ಕರ್ನಾಟಕ ಸಾರಿಗೆ ವಾಹನ ಅಂತಕ್ಕಂಥ ಒಂದು ಮಾಹಿತಿಯನ್ನು ಸಹ ಪಡೆದಿರ್ತೀವಿ. ತಾವು ವೀಕ್ಷಣೆ ಮಾಡ್ಬೋದು ಘಟನೆ ನಡೆದಂತಹ ಸ್ಥಳ. ರಾತ್ರಿ ಸಮಯ ಯಾರೋ ವಿಡಿಯೋಗಳು ಮಾಡಿದ್ದಾರೆ, ಬಟ್ ಅದು ಅಷ್ಟು ಸ್ಪಷ್ಟವಾಗಿ ಗೊತ್ತಾಗಲ್ಲ ಯಾವ ಸ್ಥಳದಲ್ಲಿ ಆಯಿತು, ಏನಾಯಿತು, ಇದ್ರ ಬಗ್ಗೆ ಏನು ಅಷ್ಟು ಕ್ಲಾರಿಟಿ ಸಿಕ್ಕಿಲ್ಲ. ಈ ತಿರುವುಗಳೇನಿದೆ, ಲಾಂಗ್ ಕಟ್ಟಿಂಗ್ ಇದೊಂದು ತಿರುವು. ಇಲ್ಲಿ ಬಂದ್ ಬಂದಾಗೆ ವಾಹನವನ್ನು ತಿರುಗಿಸ್ಬೇಡಿ, ನೋಡ್ಕೊಬನ್ನಿ. ಘಟನೆ ನಡೆದಂಥ ಈ ಒಂದು ನೋಡಿ ಓವರ್ಟೇಕ್ ಎಂಥ ಜಾಗದಲ್ಲಿ ಹೊಡಿತವ್ರೆ. ದಯವಿಟ್ಟು ಈ ರೀತಿ ಓವರ್ಟೇಕ್ ಹೊಡಿಬೇಡಿ. ನೋಡಿ, ಅಪಘಾತ ಅನಾಹುತಕ್ಕೆ ನೋಡಿ ಇದೇ ಮೂಲ ಕಾರಣ. ಅಲ್ಲಿ ನೋಡಿ, ಅಲ್ಲೊಂದು ಬೈಕ್ ಬರ್ತದೆ, ಇವರು ಓವರ್ಟೇಕ್ ಹೊಡೆದ್ರು ಹಂಗುವೆ. ದಯವಿಟ್ಟು ಆ ಕೆಲಸ ಆಗಬಾರ್ದು. ನೋಡಿ, ಇಲ್ಲಿ ತಾವು ವೀಕ್ಷಣೆ ಮಾಡ್ಬೋದು, ಇಲ್ಲಿ ಗ್ಲಾಸ್ ಎಲ್ಲ ಪೀಸ್ ಪೀಸ್ ಆಗಿ ಬಿದ್ದಿದೆ. ಲಾಂಗ್ ಕಟ್ಟಿಂಗು ಈ ಸ್ಥಳದಲ್ಲಿ ಮಾತ್ರ ಏನು ಲಾಂಗ್ ಕಟ್ಟಿಂಗ್ ಹೊಡಿಬೇಕಾಗತ್ತೆ. ದಯವಿಟ್ಟು ವಾಹನಗಳು ವೇಗವಾಗಿ ಬಂದು ಬಂದ್ ಬಂದಾಗೆ ತಿರುಗಿಸಿದ್ರೆ ಇಲ್ಲೇನಾಗತ್ತೆ, ಬಸ್ಸು ತಿರುಗಿ ಬೀಳುವ ಸಾಧ್ಯತೆಗಳಿರ್ತವೆ. ಇಲ್ಲಿ ವಾಸ್ತವ ಸ್ಥಿತಿ ಏನು ಎತ್ತು ಅಂತ ನಮ್ಗೆ ಗೊತ್ತಿಲ್ಲ. ಒಟ್ಟು ವೇಗ ನಿಯಂತ್ರಣವನ್ನ ಮಾಡ್ಕೊಂಡ್ರೆ ಒಳ್ಳೆಯದು. ಇತ್ತೀಚಿನ ದಿವಸ ಮಲೆ mahadeshwara bettaಕ್ಕೆ ಬರ್ತಕ್ಕಂಥ ವಾಹನಗಳು ಯದ್ವಾ ತದ್ವಾ ವೇಗ, ಯಾವುದೇ ಕಾರಣಕ್ಕೂ ಸಹ ಕಂಟ್ರೋಲ್ ಸಿಗ್ತಾ ಇಲ್ಲ. ಸಿಕ್ಕಾಪಟ್ಟೆ ವೇಗ, ಎಷ್ಟೊಂದು ವಾಹನಗಳು ಬರ್ತಾ ಇದೆ ಅಂತ ತಾವು ವೀಕ್ಷಣೆ ಮಾಡ್ಬೋದು. ದಯವಿಟ್ಟು ನಿಧಾನವೇ ಪ್ರಧಾನ, ವೇಗವಾಗಿ ಬರಬೇಡಿ ಅಂತ ಮತ್ತೊಮ್ಮೆ ಮಗದೊಮ್ಮೆ ಈ ಸಂದೇಶವನ್ನ ನೀಡ್ತಾ ಇದ್ದೀವಿ. ನೋಡಿಲಿ, ಬಂದಾಗೆ ವಾಹನ ತಿರುಗಿಸಿದ್ರೆ ಏನಾಗುತ್ತೆ, ಸ್ಕಿಡ್ಡಾಗಿ ಬೀಳುತ್ತೆ. ಅರ್ಥ ಆಯ್ತಾ? ನೋಡ್ಕೊಳ್ಳಿ. ರಾತ್ರಿ ಸಮಯ ಏನು ಅಪಘಾತ ನಡೆದಂಥ ಸ್ಥಳದ ಒಂದು ಮಾಹಿತಿಯನ್ನ ಸ್ಪಷ್ಟವಾಗಿ ಪಡೆಯಲು ಸಾಧ್ಯವಾಗಿಲ್ಲ. ನೋಡಿ ಎಷ್ಟು ಕಾರ್ಗಳು, ಎಷ್ಟು ಬಸ್ಗಳು ಅಂದ್ರೆ ಸಿಕ್ಕಾಬಟ್ಟೆ. ಸೊ ಈ ಅಮಾವಾಸ್ಯೆ ಸಮಯದಲ್ಲಿ ಸಿಕ್ಕಾಬಟ್ಟೆ ವಾಹನಗಳು ಬರ್ತವೆ. ತಾವು ವೀಕ್ಷಣೆ ಮಾಡಿ. ಹಾಲ ಹಳ್ಳದಿಂದ ಸ್ವಲ್ಪ ಮುಂದೆ ಬಂದ್ರೆ, ಹಾಗೆ ನಮ್ಮ ಆನೆತಲೆ ದಿಂಬದಿಂದ ಸ್ವಲ್ಪ ಕೆಳಗಡೆ ಬಂದ್ರೆ ನಾವು ಏನು ಇವೆರಡರ ಮಧ್ಯದಲ್ಲಿ, ಮಾರ್ಗ ಮಧ್ಯದಲ್ಲಿ ನಾವು ಈ ಒಂದು ಹಳ್ಳವನ್ನ ಕಾಣ್ಬೋದು. ಈ ಮರ ನಿಮ್ಗೊಂದು ಕುರುಹು. ಸೊ ಈ ಒಂದು ಹಳ್ಳವನ್ನ ಕಾಣ್ಬೋದು. ಈ ಹಳ್ಳದಿಂದ ಸ್ವಲ್ಪ ಮುಂದೆ ಬಂದ್ರೆ ಈ ಸ್ಥಳದಲ್ಲಿ ಬಸ್ಸು ರಾತ್ರಿ ಸಮಯ ಉರುಳಿ ಬಿದ್ದಿರ್ತಕ್ಕಂಥ ಒಂದು ಘಟನೆ ನಡೆದಿರ್ತದೆ. ಸೊ ಇದರಿಂದ 25 ಜನಕ್ಕೆ ಗಾಯ ಆಗಿದೆ. ಅದರಲ್ಲಿ ಕೈಕಾಲು ಸಹ ಏಟಾಗಿದೆ, ಏನೋ ಮೂಳೆ ಎಲ್ಲ ಮುರಿದೋಗಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಸಹ ಪಡೆದಿರ್ತೇವೆ. ಸೊ ದಯವಿಟ್ಟು ವಾಹನ ಸವಾರರು ಅಮಾವಾಸ್ಯೆ ಸಂದರ್ಭ ಇರ್ಬೋದು, ಇಲ್ಲ ವಿಶೇಷ ದಿನಗಳಿರ್ಬೋದು, ಇನ್ನಿತರ ದಿವಸಗಳು ದಯವಿಟ್ಟು ಸ್ವಲ್ಪ ನಿಧಾನಕ್ಕೆ ಬನ್ನಿ, ವೇಗವಾಗಿ ಬರಬೇಡಿ ಅಂತ ಈ ಸಂದೇಶ ನೀಡ್ತಾ ಇದ್ದೀನಿ. ಇಲ್ಲಿ ಬಂದ್ ಬಂದಾಗೆ ವಾಹನಗಳು ತಿರುಗಿಸಿದ್ರೆ ಖಂಡಿತ ಅನಾಹುತಕ್ಕೆ ಒಳಪಡ್ತದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಏನ್ರಿ ಬರೋದು ವೇಗ ನೋಡಿ, ತಿರುವು ಇಷ್ಟು ಮೋಸ್ಟ್ ಡೇಂಜರಸ್ ತಿರುವು ಇದು. ಸೊ ನೋಡ್ಕೊಳ್ರಪ್ಪ, ದಯವಿಟ್ಟು ನೋಡ್ಕೊಳ್ಳಿ. ವಾಹನ ಸವಾರರು ಜೋಪಾನ ಕಣ್ರಪ್ಪ, ನಿಧಾನಕ್ಕೆ ಬನ್ನಿ, ಓವರ್ಟೇಕ್ ಹೊಡಿಬೇಡಿ. ನೋಡಿ ಎಲ್ಲ ಕಾರ್ನವರು ಎಷ್ಟು ಓವರ್ಟೇಕ್ ಅಂದ್ರೆ ಆ ತಿರುವು ನೋಡಲ್ಲ, ಏನು ನೋಡಲ್ಲ, ವಾಡ್ ಚೆಚ್ಚದೆ ಓವರ್ಟೇಕ್ ಹೊಡೆಯೋದು, ಓವರ್ಟೇಕ್ ಹೊಡೆಯೋದು, ಇದೇ ಕೆಲಸ ಆಗೋಯ್ತು. ಇಲ್ಲಿ ನೋಡಿ, ನೋಡಪ್ಪ ಅಣ್ಣ ಒಂದಿಲ್ಲ ಹೊಡೆದ್ಬಿಟ್ಟ ಆತಾಗ ಓವರ್ಟೇಕ. ಯಾಕ್ರಿ ಓವರ್ಟೇಕ್ ಹೊಡಿತೀರಾ? ಓವರ್ಟೇಕ್ ಹೊಡಿಬೇಡಿ ಕಣ್ರಿ, ನಿಧಾನವೇ ಪ್ರಧಾನ. ಆರಾಮಾಗಿ ಹೋಗ್ಬೋದು ನೀವು ನಿಧಾನಕ್ಕೆ ಹೋದ್ರೆ. ಓವರ್ಟೇಕ್ ಹೊಡೆದು ಒಂದು ಕ್ಷಣ ಯಾಮರಿದ್ರೆ ನಿಮ್ಗೆ ಏನಾಗುತ್ತೆ, ಅಪಘಾತ ಸಂಭವಿಸ್ತದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಷ್ಟೊತ್ತಾಯ್ತು ನಾನು ರೋಡು ಚೇಂಜ್ ಮಾಡ್ಕೊಳ್ಳೋದು. ನೋಡಿ ಈ ಸ್ಥಳ ನೋಡ್ಕೊಳ್ರಪ್ಪ ದಯವಿಟ್ಟು. ಇಲ್ಲಿ ರಾತ್ರಿ ಒಂದು ಭಯಾನಕರವಾದಂತಹ ಒಂದು ದುರ್ಘಟನೆ ಆಗೋಯ್ತು, ಅಪಘಾತ ಸಂಭವಿಸ್ತು. ಇಲ್ಲೆಲ್ಲ ಗ್ಲಾಸ್ ಎಲ್ಲ ಪುಡಿ ಪುಡಿಯಾಗಿ ಬಿದ್ದಿದೆ ನೋಡಿ. ಇದೇ ಜಾಗದಲ್ಲಿ ಬಸ್ಸು ಮಲಿಕೊಂಡಿತ್ತು, ತಾವು ವೀಕ್ಷಣೆ ಮಾಡಿ. ಈ ಸ್ಥಳದಲ್ಲಿ ಬಸ್ಸು ಮಲಿಕೊಂಡಿತ್ತು. ಬಂದು ಈ ಗೋಡೆಗೆಲ್ಲ ಹೊಡ್ಕೊಂಡೈತೆ. ಬಸ್ ಬಂದು ಈ ಗೋಡೆಗೆಲ್ಲ ಹೊಡ್ಕೊಂಡೈತೆ. ಹಾ ಹಾ ಓಕೆ. ಎಲ್ಲ ನಮ್ಮ ಚಂದದಾರರು ಎಲ್ಲ ಗುರುಸ್ತಾ ಇರ್ತಾರಪ್ಪ. ನಾವೇನು ಸಾಮಾನ್ಯ ಇಲ್ಲ. ಇದ್ಯಾವುದೋ ಒಂದು ರಾಡು ಇಲ್ಲೇ ಬಿಟ್ಬಿಟ್ಟವ್ರೆ ಅಣ್ಣವರು, ಬಸ್ತು ರಾಡು ಅನ್ನೋಗದ. ಎಸ್ ಎಸ್ ಕಂಬಿಗಳು ಹಿಡ್ಕೊಳ್ತೀವಲ್ಲ ಅದು ಅನ್ಕೋತೀವಿ. ನೋಡಿ ಈ ಜಾಗದಲ್ಲಿ ರಾತ್ರಿ ಬಸ್ಸು ತೀರಿಕೊಂಡು ಬಿದ್ದಿತ್ತು. ಒಂದು ಎಲ್ಲ ಭಕ್ತರನ್ನೆಲ್ಲ ನೋಡಿ ಅಲ್ಲೆಲ್ಲ ಮಲಗಿಸಿದ್ರು, ಪ್ರವಾಸಿಗರನ್ನ ಅಲ್ಲಿ ಮಲಗಿಸಿದ್ರು. ಬಸ್ಸಲ್ಲಿ ದಬಾಕೊಂಡು ತಿರಿಕೊಂಡು ಬಿದ್ದಿತ್ತು. ಸೊ ದಯವಿಟ್ಟು ತಿರುವುಗಳಲ್ಲಿ ಜೋಪಾನ.
ಇಲ್ಲಿ ಏನಾಯ್ತು, ಯಾವ ಥರ ಆಯಿತು ದೇವರೇ ಬಲ್ಲ, ಘಟನೆ ಯಾವ ಥರ ಸಂಭವಿಸ್ತೋ ದೇವರೇ ಬಲ್ಲ. ಒಟ್ಟು ಅಪಘಾತ ಅಂತೂ ಆಗಿದೆ. ಇದರಲ್ಲಿ ಪ್ರವಾಸಿಗರಿಗೆ ತುಂಬ ಏಟಾಗಿದೆ, ಪೆಟ್ಟಾಗಿದೆ. ಸೊ ಮಲೆ ಮಹದೇಶ್ವರ ಬೆಟ್ಟದಿಂದ ಹೋಗ್ತಾ ಇದ್ದಂತಹ ಬಸ್ಸು ಅಂತಕ್ಕಂಥ ಒಂದು ಮಾಹಿತಿ ಪಡೆದಿರ್ತೀವಿ. ಈ ಸ್ಥಳದ ಒಂದು ಗುರುತನ್ನು ಮಾಡಬೇಕಂತ ಸೊ ನಾ ಅಲ್ಲಿಂದ ಇಲ್ಲಿ ತನಕ ಬಂದು ಈ ಒಂದು ಮಾಹಿತಿಯನ್ನು ನೀಡಿರ್ತೀನಿ. ದಯವಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ, ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ನಿಧಾನಕ್ಕೆ ಬರ್ರಪ್ಪ, ಬಂದಾಗೆ ನುಗ್ಬೇಡಿ ಕಣ್ರಪ್ಪ, ತಿರುವುಗಳಲ್ಲಿ ಜೋಪಾನ ಕಣ್ರಪ್ಪ. ರಾಜಹಂಸ ಬೆಳಿಗ್ಗೆ ಒಂದೈತಲ್ಲ ರಾಜಹಂಸ, ಓ ಎರಡು ಹಾಕ್ಬಿಟ್ಟಾರ ಗುರು. ಎಸ್ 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 ವಿಶೇಷ ನೋಡಿ, ವಿಶೇಷ ದಿನಗಳು ಎರಡು ರಾಜಹಂಸವನ್ನು ಹಾಕಿರ್ತಾರೆ. ಸೊ ಸಮಯ ಎಷ್ಟೀಗ? ತಿರುವುಗಳಲ್ಲಿ ಜೋಪಾನ. ಇವಾಗ ಆನೆ ತಲೆ ದಿಂಬದ ಒಂದಷ್ಟು ಅಪ್ಡೇಟ್ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಈ ಜಾಗದಲ್ಲಿ ಅನಾಹುತ ಅಪಘಾತ ಆಗಿದೆ, ನೋಡ್ಕೊಳ್ಳಿ. ಹಾಂ, ಈ ತಿರುವು, ಈ ಮರ, ಈ ಹಳ್ಳ, ಇಷ್ಟೇ ಕಣ್ರಪ್ಪ.